ನಮಸ್ಕಾರ, ಸಹಕಾರ ಟಿವಿಗೆ ಸ್ವಾಗತ. ಮೊದಲು ಮಾನವನಾಗು. ನಾನು ಎಚ್.ಎಸ್. ಸುಧೀಂದ್ರ ಕುಮಾರ್. ಮುಖ್ಯಾಂಶಗಳು. ಕೃಷಿ ಮೂಲ ಸೌಕರ್ಯ ನಿಧಿ ಗುರಿ 2 ಲಕ್ಷ ಕೋಟಿಗೆ ದ್ವಿಗುಣ. ಕೃಷಿ ಮೂಲ ಸೌಕರ್ಯ ನಿಧಿಯ ಎಐಎಫ್ ಅಡಿಯಲ್ಲಿ ಸಾಲದ ಗುರಿಯನ್ನು ಕೇಂದ್ರವು 2 ಲಕ್ಷ ಕೋಟಿ ರುಗಳಿಗೆ ದ್ವಿಗುಣಗೊಳಿಸಿದೆ. ಇದು ಕೊಯ್ಲು ನಂತರದ ಮೂಲಸೌಕರ್ಯ ಮತ್ತು ಗ್ರಾಮೀಣ ಪೂರೈಕೆ ಸರಪಳಿಗಳಿಗೆ ಪ್ರಮುಖ ಉತ್ತೇಜನ ನೀಡುತ್ತದೆ. ವರ್ಧಿತ ವೆಚ್ಚವು ಆಧುನಿಕ ಗೋದಾಮುಗಳು, ವಿಸ್ತೃತ ಶೀತಲ ಸರಪಳಿ ಜಾಲಗಳು, ಆಹಾರ ಸಂಸ್ಕರಣಾ ಘಟಕಗಳು ಮತ್ತು ಕೃಷಿ ಮಟ್ಟದ ಮೂಲಸೌಕರ್ಯಗಳಲ್ಲಿ ಹೂಡಿಕೆಗಳನ್ನು ಅನ್ಲಾಕ್ ಮಾಡುವ ಗುರಿಯನ್ನು ಹೊಂದಿದೆ. ಈ ಕ್ರಮವು ಕೊಯ್ಲು ನಂತರದ ನಷ್ಟಗಳನ್ನು ಕಡಿಮೆ ಮಾಡಲು, ಶೇಖರಣಾ ಸಾಮರ್ಥ್ಯವನ್ನು ಸುಧಾರಿಸಲು ಮತ್ತು ಕೃಷಿ ಮಾರುಕಟ್ಟೆ ಸಂಪರ್ಕಗಳನ್ನು ಬಲಪಡಿಸುವ ಮೂಲಕ ರೈತರಿಗೆ ಉತ್ತಮ ಬೆಲೆ ಸಾಕ್ಷಾತ್ಕಾರವನ್ನು ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ವಿಸ್ತೃತ ನಿಧಿಯು ಕೃಷಿ ಉದ್ಯಮಿಗಳು, ಸಹಕಾರಿ ಸಂಸ್ಥೆಗಳು ಮತ್ತು ರೈತ ಉತ್ಪಾದಕ ಸಂಸ್ಥೆಗಳಿಂದ ಹೆಚ್ಚಿನ ಭಾಗವಹಿಸುವಿಕೆಯನ್ನು ಆಕರ್ಷಿಸುವ ನಿರೀಕ್ಷೆ ಇದೆ. ರೈತರ ಆದಾಯವನ್ನು ಹೆಚ್ಚಿಸುವ ಮತ್ತು ದೇಶದಾದ್ಯಂತ ಸ್ಥಿತಿಸ್ಥಾಪಕ ಕೃಷಿ ಮಾರುಕಟ್ಟೆ ಪರಿಸರ ವ್ಯವಸ್ಥೆಯನ್ನು ನಿರ್ಮಿಸುವತ್ತ ಈ ಘೋಷಣೆಯು ಮಹತ್ವದ ಹೆಜ್ಜೆಯಾಗಿದೆ.